ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋದು News four Karnataka. ಇಂದಿನ ಪ್ರಮುಖ ಸುದ್ದಿ, ಕಾರ್ಮಿಕರಿಗೆ ನೇರವಾಗಿ ಪರಿಣಾಮ ಬೀರುವ ದೊಡ್ಡ ಮಟ್ಟದ ಕಾರ್ಮಿಕ ಕಾನೂನು ಬದಲಾವಣೆಗಳನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಉದ್ಯೋಗದಾತರು ಈಗಿನಿಂದ ಯಾವುದೇ ಕೆಲಸಗಾರರನ್ನ ನೇಮಿಸಲು ಬಂದಾಗ ಕಡ್ಡಾಯವಾಗಿ ನೇಮಕಾತಿ ಪತ್ರ ನೀಡಲೇಬೇಕು ಮತ್ತು ಪ್ರತಿ ತಿಂಗಳ ವೇತನವನ್ನ ಏಳನೇ ತಾರೀಕಿನೊಳಗೆ ಪಾವತಿಸಬೇಕು ಎಂಬ ಹೊಸ ನಿಯಮ ಜಾರಿಗೆ ಬಂದಿದೆ. ಮಹಿಳೆಯರಿಗಾಗಿ ರಾತ್ರಿ ಪಾಳಿ ಕೆಲಸಕ್ಕೂ ಅವಕಾಶ ನೀಡಲಾಗಿದ್ದು, ರಾತ್ರಿಯಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಸೂಕ್ತ ಭದ್ರತಾ ಕ್ರಮಗಳನ್ನು ಒದಗಿಸುವುದು ಉದ್ಯೋಗದಾತರ ಜವಾಬ್ದಾರಿಯಾಗಿದೆ. ನಾಲ್ಕು ಪ್ರಮುಖ ಕಾರ್ಮಿಕ ಸಂಹಿತೆಗಳು, ವೇತನ ಸಂಹಿತೆ, ಕೈಗಾರಿಕಾ ಸಂಬಂಧಗಳ ಸಂಹಿತೆ, ಸಾಮಾಜಿಕ ಭದ್ರತಾ ಸಂಹಿತೆ ಮತ್ತು ವೃತ್ತಿ ಸುರಕ್ಷತಾ ಸಂಹಿತೆಗಳು ಈಗ ದೇಶಾದ್ಯಂತ ಅಧಿಕೃತವಾಗಿ ಜಾರಿಗೆ ಬಂದಿವೆ. ಹೊಸ ಕಾನೂನುಗಳ ಪ್ರಕಾರ ಕೆಲಸಗಾರರ ವಯಸ್ಸು ನಲವತ್ತು ವರ್ಷ ಮೀರಿದ್ರೆ ಅವರಿಗೆ ಪ್ರತಿ ವರ್ಷ ಉಚಿತ ಆರೋಗ್ಯ ತಪಾಸಣೆ ಮಾಡಿಸುವುದು ಕಡ್ಡಾಯ. ಯಾವುದೇ ಕ್ಷೇತ್ರದಲ್ಲೂ ಮಹಿಳೆಯರಿಗೆ ಸಮಾನ ವೇತನ ನೀಡಬೇಕು ಮತ್ತು ಎಲ್ಲಾ ರೀತಿಯ ಕೆಲಸಗಳಲ್ಲಿ ಗಣಿಗಾರಿಕೆ ಸೇರಿದಂತೆ ಮಹಿಳೆಯರಿಗೆ ಅವಕಾಶ ನೀಡಲಾಗಿದೆ. ದೇಶದ ಕೆಲಸದ ಮಾದರಿಗಳು ಈಗ ಸಂಪೂರ್ಣವಾಗಿ ಬದಲಾಗುತ್ತಿರುವ ಸಂದರ್ಭದಲ್ಲಿಯೇ ಈ ಹೊಸ ಕಾರ್ಮಿಕ ಸಂಹಿತೆಗಳು ಸ್ವಾವಲಂಬಿ ಭಾರತದ ದೃಷ್ಟಿಕೋನವನ್ನು ಬಲಪಡಿಸುತ್ತವೆ ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ. ಹೊಸ ಕಾನೂನುಗಳು ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕಾರ್ಮಿಕರಿಗೂ ಮಹತ್ವದ ಪ್ರಯೋಜನ ತರುತ್ತವೆ. ಆಪ್ ಆಧಾರಿತ ಕೆಲಸಗಾರರಿಗೆ ಮೊದಲ ಬಾರಿಗೆ ಸ್ಪಷ್ಟ ವ್ಯಾಖ್ಯಾನ ನೀಡಲಾಗಿದ್ದು, ಅವರಿಗಾಗಿ ಕಲ್ಯಾಣ ನಿಧಿಗೆ ಉದ್ಯೋಗದಾತರು ಕೊಡುಗೆ ನೀಡಬೇಕಾಗಿದೆ. ಎಲ್ಲಾ ಕೆಲಸಗಾರರಿಗೆ ಕನಿಷ್ಠ ವೇತನ ಖಾತ್ರಿಯಾಗಲಿದ್ದು, ರಜೆ ಕಾಲದಲ್ಲೂ ವೇತನ ಪಾವತಿ ಕಡ್ಡಾಯವಾಗಿದೆ. ನಿಶ್ಚಿತ ಅವಧಿಯ ಕೆಲಸಗಾರರಿಗೆ ಈಗಿನಿಂದ ಕೇವಲ ಒಂದು ವರ್ಷದ ಸೇವೆಯ ನಂತರವೇ ಗ್ರಾಚ್ಯುಟಿ ಸಿಗುವ ಅರ್ಹತೆ ದೊರೆಯಲಿದೆ. ಬೀಡಿ ಕಾರ್ಮಿಕರಿಂದ ಹಿಡಿದು ತೋಟಗಾರಿಕೆ, IT, ITES, ಜವಳಿ, ಎಂಎಸ್ಎಂಇ ಮತ್ತು ಅಪಾಯಕಾರಿ ಕೈಗಾರಿಕೆಗಳವರೆಗೆ ಎಲ್ಲಾ ವಲಯಗಳಿಗೆ ಸ್ಪಷ್ಟ ನಿಯಮಗಳನ್ನು ರೂಪಿಸಲಾಗಿದೆ. ಮಹಿಳಾ ಕಾರ್ಮಿಕರು ಒಪ್ಪಿಗೆ ನೀಡಿದ್ದಾರೆ ಎಂದರೆ ರಾತ್ರಿಪಾಳಿ ಕೆಲಸ ಮಾಡಲು ಅವಕಾಶ ಇದೆ ಮತ್ತು ಸುರಕ್ಷತಾ ಕ್ರಮಗಳನ್ನು ಅನುಸರಿಸುವುದು ಕಡ್ಡಾಯ. ಎಲ್ಲಾ ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಮತ್ತು ವಿಮೆ ಸೌಲಭ್ಯ ಖಾತ್ರಿಯಾಗಿದೆ. ಕಾರ್ಮಿಕರ ವೇತನ, ಕೆಲಸದ ಸಮಯ, ಸುರಕ್ಷತೆ, ಆರೋಗ್ಯ ಮತ್ತು ಕಲ್ಯಾಣಕ್ಕೆ ಸಂಬಂಧಿಸಿದ ಅನೇಕ ಗೊಂದಲಗಳನ್ನು ನಿವಾರಣೆ ಮಾಡುವ ಉದ್ದೇಶದಿಂದ ಈ ಕಾನೂನುಗಳನ್ನು ಸರಳಗೊಳಿಸಲಾಗಿದೆ. ಉದ್ಯೋಗದಾತರಿಗೆ ಸಹ ಒಂದೇ ಪ್ಯಾನ್ ಇಂಡಿಯಾ ಲೈಸೆನ್ಸ್, ಒಂದೇ ನೋಂದಣಿ ಮತ್ತು ಒಂದೇ ರಿಟರ್ನ್ ವ್ಯವಸ್ಥೆ ಜಾರಿಯಲ್ಲಿಗೆ ಬಂದಿದೆ. ಹೊಸ ಕಾನೂನುಗಳು ಯುವ ಕಾರ್ಮಿಕರು, ಮಹಿಳೆಯರು, ಗಿಗ್ ವರ್ಕರ್ಗಳು, ಉದ್ಯಮಗಳು ಮತ್ತು ಕಾರ್ಮಿಕ ವರ್ಗಗಳಿಗೆ ಸಮಾನವಾಗಿ ಪ್ರಯೋಜನ ನೀಡಲಿವೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಕಾರ್ಮಿಕ ಸಚಿವಾಲಯ ಒಟ್ಟಾಗಿ ಹೇಳಿದ್ದಾರೆ. ಈ ಬದಲಾವಣೆಗಳು ಮುಂದಿನ ಎರಡು ವರ್ಷಗಳಲ್ಲಿ ದೇಶದ ಉದ್ಯೋಗ ಮಾರುಕಟ್ಟೆ ಮತ್ತು ಕೈಗಾರಿಕಾ ವಲಯದಲ್ಲಿ ದೊಡ್ಡ ಮಟ್ಟದ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಿಮಗೆ ಈ ಸುದ್ದಿಯ ಬಗ್ಗೆ ಏನು ಅನಿಸುತ್ತದೆ? ನಿಮ್ಮ ಅಭಿಪ್ರಾಯವನ್ನೇ ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News four Karnataka ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.